ಅಲ್ಲಪ್ಪಾಜಿ, ಯಾಕೆ ಈ ಥರ ಮಾತಾಡಿದ್ರಿ ನೀವು ಅವತ್ತು? ನಾವು ಮನೆ ಹತ್ರ ಮಾತಾಡ್ಕೊಂಬಂದಿದ್ದೇನು ಹೇಳು? ನನಗೆ ಒಂದು ಕೊಳಚೈನ್ ಕೊಡ್ತಾರೆ, ವರದಕ್ಷಿಣೆ ಕೊಡ್ತಾರೆ ಅಂತ ನೀವು ಕರ್ಕೊಂಬಂದ್ರಿ ತಾನೆ? ಇಲ್ಲೇನಪ್ಪಾಜಿ, ಏನು ಕೊಡ್ದಂಗೆ ನಮಗೆ ನಾವೇ ಎಲ್ಲ ಖರ್ಚಿಕ ಮದುವೆ ಮಾಡ್ಕೊಂಡು ಹೋಗ್ಬೇಕಂತೆ. ನಾನು ನೋಡಿದ್ರೆ ಬ್ಯಾಂಕ್ ಮ್ಯಾನೇಜರ್ ಆಗಿದ್ದೀನಿ, ನನಗೆ ಈ ಥರನಾ? ಯಾಕಪ್ಪಾಜಿ ನೀವು ಸುಮ್ಮನೆ ಇದ್ರಿ?
ಅಲ್ವಲ್ಲ, ನಾನು ಸುಮ್ಮನಿರ್ಲಿಲ್ಲ ಅಂದ್ರೆ ಇನ್ನೇನು ಮಾಡೋಣ ಹೇಳು? ಅವನು ಯಾವನ ಅವನು ಸೀನಪ್ಪ ಅಂತ ಇದ್ದಾನಂತೆ, ಅವನು ನನ್ನ ಕೈ ಸಿಗಲಿ ಇವತ್ತು. ಅವನ್ನ ಚಮಟ ಎತ್ತಿ ತೊಮಟ ಕಲಿಸ್ಲಿಲ್ಲ ಅಂತಂದ್ರೆ ನನ್ನ ಹೆಸರು ಬದಲಾಯಿಸ್ಕೊಂಡ್ಬಿಡ್ತೀನಿ. ಹಾಂ, ಅವನೇನು ದೊಡ್ಡ ಡಾನ್ ಅವನು? ಹಾಂ, ಅವನ ಹೆಸರು ಹೇಳಿ ನನ್ನ ಎದುರಿಸ್ತಾ ಇದ್ದಾರೆ. ಸೀನಪ್ಪಗೆ ವರದಕ್ಷಿಣೆ ವಿಚಾರ ಗೊತ್ತಾಗಿಬಿಟ್ರೆ ನಿಮ್ಮ ಗತಿ ಚೆನ್ನಾಗಿರಲ್ಲ ಅಂತ ಗೌಡ್ರು ನನಗೆ ಹೇಳಿ ಎದುರಿಸ್ತಾರಲ್ಲ. ಅವನು ಯಾವನು ಸೀನಪ್ಪ? ಸೀನಪ್ಪ ಅಂದ್ರೆ ಹೆಂಗ ಇದ್ದಾನೆ? ಹಾಂ, ಅವನೇನು ದೊಡ್ಡ ಪೈಲ್ವಾನ್ನ? ನಾನು ಇವತ್ತು ಅವನು ನೋಡ್ಕೊಂಡೇ ಹೋಗ್ಬೇಕು ಈ ಊರಿಂದ, ಅವನು ಯಾಂತಾನೋ ಅಂತಾನ. ಏ ಸುಮ್ಕಿರ್ರಿ ನೀವು, ಜಗಳ ಏನು ಬೇಡ. ಅವನು ಯಾರನ್ನಾಗಿರ್ಲಿ ನಮಗೇನಾಗಬೇಕಾಗೈತೆ? ನಡೀರಿ, ಹೆಂಗೋ ಹುಡುಗಿ ಒಬ್ಳು ಒಳ್ಳೆಯವಳು ಸಿಕ್ಕಿಳಲ್ಲ, ಇನ್ನೇನು ಬೇಕು ನಮಗೆ? ನಮ್ಮನೆಗೆ ಬರೋದಲ್ವ ಸೊಸೆ ನಮಗೆ ಬೇಕಾಗಿರೋದು ಮುಖ್ಯವಾಗಿ. ಅವನು ಯಾರೋ ಸೀನಪ್ಪ ಆದ್ರೆ ನಮಗೇನು ಬೇಡ, ಬನ್ನಿ, ಯಾರ ಸವಾಸನೂ ಬೇಡ, ನಾವು ಆರಾಮಾಗಿ ಮನೆಗೆ ಹೋಗೋಣ ನಡೀರಿ. ನಿನಗೆ ಗೊತ್ತಾಗಲ್ಲ ಕಣೆ, ಸುಮ್ಮನಿರ್ ನೀನು. ಹಾಂ, ನಾವು ನೆಂಟ್ರೂರಾಗ ಯಾವ ಥರ ಇರಬೇಕು ಅಂದರೆ ಗತ್ತು ಗಮ್ಮತ್ತಾಗಿರ್ಬೇಕು. ಅದನ್ನು ಬಿಟ್ಟು ಅವನು ಯಾವನೋ ಪುಟ್ಗೋಸಿ ಸೀನಪ್ಪಗೋಸ್ಕರ ನಾನು ಹೆದರ್ಕೊಂಬದೆ ಸಾಧ್ಯನೇ ಇಲ್ಲ. ನಾನಿವತ್ತು ಅವನ್ನ ಸೀನಪ್ಪನ್ನ ನೋಡ್ಕೊಂಡು ಹೋಗ್ಬೇಕು. ಅವನು ಎಂಥ ದೊಡ್ಡ ಪುಡುಂಗು ಅಂತನ ನಾನು ನೋಡ್ಲೇಬೇಕು ಇವತ್ತು. ನಡಿ ಹೋಗೋಣ ಮಗ, ನಡಿ ಮಗ ಹೋಗೋಣ. ಅವನು ಯಾವ ನೋಡ್ತೀನಿ ನಾನು.
ಸರಿ ಅಪ್ಪಾಜಿ, ಆಯ್ತು, ಬನ್ನಿ ಹೋಗೋಣ. ಅವನು ಯಾರು ನಾನು ಅವನ ಕೈ ನೋಡ್ಕೊಂಡೇ ಬಿಡ್ತೀನಿ ಇವತ್ತು.
ಅಯ್ಯೋ ದೇವ್ರೇ, ಇವ್ರಿಗೇನು ತಲೆಗೆ ಬುದ್ಧಿ ಐತೋ ಇಲ್ವೋ ಅಪ್ಪ? ಆ ಮೊದಲನೇ ಸಲ ಹೆಣ್ಣು ನೋಡಕ್ ಬಂದು ಇದೇ ಊರಿನವ್ರನ್ನ ಮೇಲೆ ಜಗಳಕ್ಕೆ ಹೋಗದೆ. ಈ ತಂದೆ ಮಗುಗೆ ಬುದ್ಧಿ ಐತೋ ಇಲ್ವೋ ಅಪ್ಪ? ಥೋ, ಇನ್ನು ಏನೇನು ಮಾಡ್ಕೊಂತಾರೋ ಎತ್ ಮಾಡ್ಕೊಂತಾರೋ, ನನಗಂತೂ ಭಯವಾದಂಗೆ ಆಕೈತೆ ಹಂಗೇನು.
ಅಂಕಲ್ ಅಂಕಲ್, ಇಲ್ಲಿ ಸೀನಪ್ಪ ಅಂದ್ರೆ ಯಾರು? ಅವನು ಹೆಂಗೆ ವ್ಯಕ್ತಿ?
ನಮ್ಮೂರಾಗೆ ಸೀನಪ್ಪ ಅಂತ ಇರೋದು ಅವನು ಒಬ್ನೇನ. ಹ್ಞೂ, ಅವ್ನು ಕುಡುಕ್ ಸೀನಪ್ಪ. ಅವನ್ನ ನೀವ್ಯಾಕೆ ಕೇಳ್ತಾ ಇದ್ದೀರಾ? ಹಾಂ, ಅದು ಸರಿ, ನೀವ್ಯಾರು ಅಂತ ಗೊತ್ತಾಗ್ಲಿಲ್ಲ. ಯಾರ ಮನೆಗೆ ಬಂದವ್ರು ನೀವು?
ನಾವು ಈ ಊರಿಗೆ ಹೆಣ್ಣು ನೋಡಕ್ ಬಂದಿದ್ವಿ. ಆ ಹೆಣ್ಣು ನೋಡೋ ವಿಚಾರದಲ್ಲಿ ಅವನು ಸೀನಪ್ಪನ ಹೆಸರು ಕೇಳ ಬಂತು. ಅದಕ್ಕೆ ಆ ಸ್ವಾಮಿ ಹೆಂಗ ಇದ್ದಾನೆ, ಅವನು ನೋಡ್ಕೊಂಡು ಹೋಗ್ಬೇಕು, ಅವನು ಮಾತಾಡಿಸ್ಕೊಂಡು ಹೋಗ್ಬೇಕು ಅಂತನ ನಾನು ನಮ್ಮ ಅಪ್ಪ ಹೊರಟಿದೀವಿ. ಅವನಿಗೆ ಸ್ವಲ್ಪ ಗ್ರಾಚಾರ ಬಿಡಿಸೋದಿದೆ.
ಏನು, ಸೀನಪ್ಪಗೆ ನೀವು ಗ್ರಾಚಾರ ಬಿಡಿಸ್ತೀರ? ಓಹೋ, ಸರಿ ಸರಿ ಸರಿ. ನೀವು ತಂದೆ ಮಗ ಇಬ್ಬರು ಸೇರ್ಕೊಂಡಿದ್ದೀರಾ ಅಂದ್ರೆ ಸೀನಪ್ಪ ಗ್ರಾಚಾರ ಬಿಡಿಸ್ತೀರ್ ಕಣಪ್ಪ. ಹ್ಞೂ, ಹೋಗ್ರಿ ಹೋಗ್ರಿ, ಅಲ್ಲಿ ಊರ್ ಮುಂದೆ ಇದ್ದಾನೆ, ಸಿಗ್ತಾನೆ ಹೋಗ್ರಿ ನಿಮಗೆ ಸೀನಪ್ಪ.
ಓಹೋ, ನೀವು ಸೀನಪ್ಪಗೆ ಗ್ರಾಚಾರ ಬಿಡ್ಸಕ್ ಹೋಗ್ತಾ ಇದ್ದೀರೋ? ಹೋಗ್ರಿ ಹೋಗ್ರಿ, ಕಾದೈತ್ ನಿಮಗೆ ಮಾರಿ ಹಬ್ಬ. ಹಾ, ಇವತ್ತೆಲ್ಲೋ ಎಡಗಡೆ ಮಗ್ಲಾಗ ಎದ್ದು ಬಂದಿದ್ದೀರಾ, ತಂದೆ ತಾಯಿ ಮಗನೂ. ಹೋಗ್ರಿ, ನಿಮ್ಗೆ ಕಾದೈತಿ. ಹಾ, ಅದು ನಮ್ಮ ಕುಡುಕ್ ಸೀನಪ್ಪಗೆ ಬಾಯಿ ಕೊಡ್ತಾರೆ ಇವರು. ಹಾ, ಅವನ ಎದುರಿಗೆ ಜಗಳ ನಿಂತ್ಕೊಂತಾರೆ, ಅವನು ಮಾಡೋ ಪಾಯಿಂಟ್ ಮಾತಿಗೆ ಇವ್ರು ನಿಂತ್ಕೊಂತಾರೆ ಅಲ್ಲಿ. ನೋಡ್ತೀನಿ ನಾನು. ಹೋಗ್ರಿ ಹೋಗ್ರಿ, ನಿಮ್ಗೆ ಐತಂದ್ರ ಒಟ್ಟು.
ಜಲ ಜಲ ಜಲಜಾಕ್ಷಿ, ಮಿಣ ಮಿಣ ಮೀನಾಕ್ಷಿ, ಕಮ ಕಮ ಕಮಲಾಕ್ಷಿ, ಪಟ ಪಟ ಪಂಚರಂಗಿ ಬಾರೆ, ಏಯ್, ಐತಲ್ಲ ಕಡ್ಡಿ ಬಾರೆ. ಏನಪ್ಪ, ಊರಾಗ ಯಾರು ಕಾಣಿಸ್ತಾನೆ ಇಲ್ಲ, ಗಂಡಸರು ಕಾಣ್ತಿಲ್ಲ, ಹೆಂಗಸರು. ಓ, ಅಲ್ಲಿ ಯಾರೋ ನಾಲ್ಕೈದು ಜನ ಕೂತ್ಕೊಂಡು ಏನೋ ಮಾಡ್ತಾ ಇದಾರೆ. ಇರ್ಲಿ ಬಿಡು. ಯಾರಪ್ಪ? ಏ, ಯಾವ ಓ, ಜಾಸ್ತಿ ಡಿಸ್ಟರ್ಬ್ ಮಾಡಬಾರ್ದು ಊರಲ್ಲಿ, ಇರ್ಲಿ.
ಓ, ಏನ್ ಸೀನಪ್ಪನವರು, ಏನ್ ಜಲ ಜಲ ಜಲಜಾಕ್ಷಿ ಅಂತನ ಹಾಡು ಹೇಳ್ಕೊಂಡು ನಿಂತ್ಕೊಂಡಿದ್ದೀರಾ? ಆ ಕಡೆ ನೋಡಿದ್ರೆ ಮಾಡ ಆಯೈತೆ, ಮಳೆ ಬರಂಗ ಆಯೈತೆ. ನೀನ್ ನೋಡಪ್ಪ, ಎಣ್ಣೆ ಹಾಕ್ಯಂಡು ತಣ್ಣಗಿಜ್ಜಲ್ಲೋ ದೇವ್ರು.
ಓ, ಏನ್ ಶೆಟ್ರು, ಇವತ್ತು ಬಿಡುವಾಗ ಓಡಾಡ್ತಾ ಇದ್ದೀರಾ? ಯಾಕೆ ಅಂಗಡಿ ಮುಚ್ಚಿದ್ದೀರಾ? ವ್ಯಾಪಾರ ಕಮ್ಮಿ ಆಗಿರಂಗ್ ಕಾಣ್ತೈತೆ. ಆ? ಓ, ಇರ್ಲಿ ಬಿಡು. ಅಯ್ಯೋ, ಮಳೆ ಬರ್ತೈತೆ ಕಣಯ್ಯ, ಹೆಂಗೋ ಮಳೆ ಸ್ವಲ್ಪ ಬರ್ತೈತೆ. ಹೆಂಗೋ ರೈತರು ಚೆನ್ನಾಗಿ ಜೀವ ಉಳ್ಕೊಂಬಿಟ್ರು. ಇನ್ನೊಂದು 2-3 ತಿಂಗಳು ಮಳೆ ಬರಲಿಲ್ಲ ಅಂದ್ಬಿಟ್ಟಿದ್ರೆ ಗತಿ ಏನ್ರಿ ಶೆಟ್ರೆ? ಹ್ಞೂ, ಎಲ್ಲ ಬೋರ್ ಹೋಗಿರಲ್ಲ, ನಿಂತ್ಕೊಂಡು ಹೋಗಿರೋವು. ಇಕ್ಕಿರೋ ಅಡಿಕೆ ಗಿಡ, ಹಾಂ, ಏನು ಅಡಿಕೆ ಗಿಡ ಇಕ್ಕೇವ್ರೆ ಇಕ್ಕೇವ್ರೆ, ಏನು ರಾಗಿ ಪೈರು ಹಾಕ್ದಂಗೆ ಹಾಕ್ಬಿಟ್ಟವ್ರು ಗೌಡ್ರೆ. ಎಲ್ಲ ಏನು ನಾ ಮುಂದು ತಾ ಮುಂದು ಅಂತ ಹೋದ್ ಸಲಿ ಮಳೆ ಬಂತಲ್ಲ ಜೋರಾಗಿ ಹೋದ ವರ್ಷ, ಎಲ್ಲ ಅಡಿಕೆ ಗಿಡ ಇಕ್ಕಿಬಿಟ್ರು. ಇನ್ನೊಂದು 2-3 ತಿಂಗಳು ಮಳೆ ಬರಲಿಲ್ಲ ಅಂದಿದ್ರೆ ಈಟೊತ್ತಿಗೆಲ್ಲ ಒಣಿಕೊಂಡು ಗರ್ಲೆದೋಗ್ಬಿಟ್ಟಿರೋವು. ಹ್ಞೂ, ಹೆಂಗೋ ನಮ್ಮಪ್ಪ ಮಳೆರಾಯ ನಮ್ಮ ಕಷ್ಟ ನೋಡೋಕ್ಕಾಗ್ದೇನೆ ಬಂದ್ಬಿಟ್ಟವನೆ. ಹ್ಞೂ, ಹೇಳ್ತೀನಿ ಕೇಳಿಲಿ. ಹೆಂಗ ರೈತರು ಚೆನ್ನಾಗಿದ್ರೆ ಅಷ್ಟೇ ಸಾಕು ನನಗೆ. ಈ ಸೀನಪ್ಪಗೆ ರೈತರು ಚೆನ್ನಾಗಿರ್ಬೇಕು ಯಾವಾಗಲೂ ಅಷ್ಟೇ.
ಇನ್ನು ನೋಡ್ರಿ, ಇಲ್ಲಿ ಸೀನಪ್ಪ ಅಂದ್ರೆ ಯಾರೋ ಸ್ವಲ್ಪ ಹೇಳ್ತೀರಾ? ಅವ್ರ ಸೀನಪ್ಪರ ಮನೆ ಎಲ್ಲೈತೆ ಹೇಳ್ತೀರಾ? ಹಂಗಾದ್ರೆ ನಿಮಗೆ ಸೀನಪ್ಪ ಯಾರು ಅಂತ ಗೊತ್ತಿಲ್ವಾ? ನಿಜವಾಗ್ಲೂ ಗೊತ್ತಿಲ್ವೇನ್ರಿ ನಿಮಗೆ?
ಏಯ್ ಶೆಟ್ರೆ, ಬರ್ರಿ ಹಿಂದಕ್ಕೆ, ನಾನು ಮಾತಾಡ್ತೀನಿ, ಬರ್ರಿ ಹಿಂದಕ್ಕೆ ಬರ್ರಿ, ಅವ್ರ ಹತ್ರ ನಾನು ಮಾತಾಡ್ತೀನಿ.
ಹೇಳಿ ಸ್ವಾಮಿ, ನಿಮ್ಗೇನ್ ಬೇಕಿತ್ತು? ಯಾರನ್ನ ಹುಡುಕ್ಕೊಂಬಂದಿದ್ದೀರಾ? ಏನಿಲ್ಲ, ಈ ಊರಾಗೆ ಸೀನಪ್ಪ ಅಂತ ಒಬ್ಬ ಮಹಾ ಪುಡುಂಗೋ ಇದಾನಂತೆ. ಅವನಿಗೇನು ದೊಡ್ಡ ಕಿರೀಟ ಐತಂತೆ. ಅವನು ಹಂಗೆ ಇವನು ಹಿಂಗೆ ಅಂತನ ಅಲ್ಲಿ ಹೆಣ್ಣು ನೋಡತ್ತಾಗೆ ಅಂತ ಅಂದ್ರು. ಅದಕ್ಕೆ ಅವನ ಆಸಾಮಿ ಹೆಂಗೆ, ಅವನಿಗೆ ಎಷ್ಟು ದಿಮಾಕಿರ್ಬೇಕು ನಾನು ನೋಡ್ಬೇಕು ಅಂತನ ಬಂದಿದ್ದೀನಿ. ಅವನು ಎಲ್ಲ ಇದ್ದಾನೆ ಸೀನಪ್ಪ ಅಂತ ಹೇಳ್ತೀರಾ ಒಂದು ಸ್ವಲ್ಪನ? Excuse me, Mister Old Man, sorry, I don't know your name. In front of you standing, I am standing. ನಾನೇ ಸೀನಪ್ಪ. ಏನು ಹೇಳು? My name is Seenappa. All village peoples call me Kuduk Seenappa in lovely. ಪ್ರೀತಿಯಿಂದ ನನ್ನ ಕುಡುಕ್ ಸೀನಪ್ಪ ಅಂತ ಕರೀತಾರೆ. ನಾನೇ ಸೀನಪ್ಪ ಕಣ್ರಿ. ಏನ್ ನನ್ನ ಪುಡುಂಗು ಅಂತೀರ? ಏಕೆ? ಯಾಕ್ರಿ ಮೈ ಕಡೆ ಹೆಂಗೈತೆ ನಿಮಗೆ? Give respect and take respect, mister. ಏನೋ ದೊಡ್ಡವರು ಅಂತ ಬೆಲೆ ತೂಕ ಕೊಡ್ತಾ ಇದ್ದೀನಿ. ನನ್ನಿಂದ ನಿಮ್ಗೆ ಏನ್ರಿ ತೊಂದರೆ ಆಗೈತೆ ಹೇಳ್ರಿ, ಟೆಲ್ ಮೀ. ಅಲ್ಲ ಕಣಯ್ಯ, ನೀನು ಏನು ತಿಳ್ಕೊಂಡಿದ್ಯಾ ನೀನು? ಹಾಂ, ನಿನ್ನಷ್ಟು ಇನ್ನೇನಯ್ಯ ತಿಳ್ಕೊಂಡಿದ್ಯಾ? ನೀನೇನು ದೊಡ್ಡ ಪಾಳೆಗಾರನ? Hello, hello, 1 minute, stop it, man. ಏನು ಬೋನ್ ಇಲ್ಲದು ಟಂಗಲ್ಲಿ, ನಾಲ್ಗೆಲ್ಲಿ, ಮೂಳೆ ಇಲ್ಲದ ನಾಲ್ಗೆಲ್ಲಿ ಏನು ಬೇಕಾದ್ರೂ ಮಾತಾಡ್ಬೋದು. ಈ ಸೀನಪ್ಪ ಏನು ಬೇಕಾದ್ರೂ ಕೇಳ್ತಾನೆ ಅಂತ ತಿಳ್ಕೊಂಡಿದ್ರೇನ್ರಿ? ಸುಮ್ಮನೆ ಏನನ್ನ ಮಾತಾಡ್ಬಿಟ್ರೆ ನಾನು ಸುಮ್ಮಿರಲ್ಲ. ನನ್ನಿಂದ ಏನು ತಪ್ಪಾಗೈತೆ ಮೊದಲು ಅದನ್ನು ಟೆಲ್ ಮೀ. ಅದು ಬಿಟ್ಟು ಸುಮ್ಮನೆ ಕತೆ, ಕವನ, ಕಾದಂಬರಿಗಳ್ನ ಕೇಳೋಕ್ಕೆ I don't have the enough time. So you must tell exact your topic, otherwise get lost, man. ಅಲ್ ಕಣಯ್ಯ, ನಾವು ಈ ಊರಿಗೆ ಗಂಡು ನೋಡಕ್ ಬಂದಿದ್ದೀವಿ. ಹಾಂ, ನಿನ್ನ ಹೆಸರು ಕೇಳಿ ನಾವು ಹೆದರ್ಕೋಬೇಕಾ? ನಿನ್ನ ನೋಡಿ ನಾವು ಹೆದರ್ಕೋಬೇಕಾ? ಅಲ್ಲ, ಅವನು ಯಾರ ಗೌಡ ಹೇಳ್ತಾನೆ, ವರದಕ್ಷಿಣೆ ತಾಂಡ್ಬಿಟ್ರೆ ಸೀನಪ್ಪ ನಿಮ್ಮನ್ನು ಸುಮ್ಮನೆ ಬಿಡಲ್ಲ, ಹಂಗೆ ಹಿಂಗೆ ಅಂತನ ನಮಗೆ ಧಮ್ಕಿ ಹಾಕ್ತಾನೆ ಗೌಡ. ಹಾಂ, ನಿನ್ನ ನೋಡಿ ನಾವು ಹೆದರ್ಕೋಬೇಕಾ? ಏನು ತಿಳ್ಕೊಂಡಿದ್ಯ ನೀವು? ನಾನು ವರದಕ್ಷಿಣೆ ತಾಂಡೆ ತಾಂಬ್ತೀನಿ, ಅದೇನು ಮಾಡ್ಕೊಂತೀಯ ಮಾಡ್ಕೊ ನೋಡೋಣ. ವರದಕ್ಷಿಣೆ ಇಲ್ಲಾಂದ್ರೆ ನಾವು ಮದುವೆನೇ ಮಾಡ್ಕೊಂಬಲ್ಲ. ಹಾಂ, ಏನು ತಿಳ್ಕೊಂಡಿದ್ಯ ನೀನು? ಓ, ಇದ ಮ್ಯಾಟ್ರು. ನಂಗೆ ಅರ್ಥ ಆಯಿತು. ನಿಮಗೆ ವರದಕ್ಷಿಣೆ ಸಿಗಲ್ಲ ಅಂತ ಗೊತ್ತಾದಾಗ ನಿಮಗೆ ಎಲ್ಲೆಲ್ಲೋ ಉರಿ ಹತ್ಕೊಂಡೈತಲ್ವಾ? ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನಾದರೂ ಐತೇನ್ರಿ? ಏನು ತಿಳ್ಕೊಂಡಿದ್ದೀರಿ ನೀವು? ನಾನು ಏನಾನ ಅಲ್ಲೇ ಇದ್ದು ಬಿಟ್ಟಿದ್ರೆ ಎಗ್ರಿಸಿ ಎದ್ಗೋದು ಬಿಡ್ತಿದ್ದೆ. ವರದಕ್ಷಿಣೆ ಬೇಕಂತೆ ವರದಕ್ಷಿಣೆ. Bloody idiots people. ಹಾಂ, ನಿಮಗೆ ಡೌರಿ ಬೇಕೇನ್ರಿ? ಡೌರಿ? ಹೆಣ್ಣು ಕೊಡೋದೆ ಹೆಚ್ಚು, ಇನ್ನು ಡೌರಿ ಕೊಡ್ತಾರೆ ಡೌರಿ. Get lost, man. ರೇ ಮಿಸ್ಟರ್, mind your language. ಏನ್ ತಿಳ್ಕೊಂಡಿದ್ದೀರಾ? ನಮ್ಮ ಡ್ಯಾಡಿ ಹತ್ರ ಏನ್ ಮಾತಾಡ್ತಿರೋದು ನೀವು? ಓ, ರೆಸ್ಪೆಕ್ಟ್ ಬೇರೆ ಕೊಡ್ತಾರೆ, ರೆಸ್ಪೆಕ್ಟು ನಿಮ್ಮ ತಂದೆಗೆ. ಅಯ್ಯಯ್ಯೋ, ಮಖ ಮುಚ್ಚ. ಮಗುಗೆ ಒಳ್ಳೆ ಬುದ್ಧಿ ಹೇಳಿ ಒಳ್ಳೆ ಹೆಣ್ಣು ತಂದು ಮದುವೆ ಮಾಡಬೇಕು ಅಂತ ಗೊತ್ತಿಲ್ಲದ ನಿಮ್ಮ ತಂದೆ ಒಬ್ಬ ತಂದೆನೇನು? ಹಾಂ, ವರದಕ್ಷಿಣೆ ಕೇಳ್ಕೊಂಬಂದಿದ್ದೀರ, ನಾಚಿಕೆ ಆಗಲ್ವಾ ನಿಮಗೆ? ಹಾಂ, ನಾಚಿಕೆ ಆಗಲ್ವೇನ್ರಿ? 1961ರಲ್ಲೇ ವರದಕ್ಷಿಣೆ ನಿಷೇಧ ಕಾಯ್ದೆ ಬಂದಿದೆ. In case ನೀವು you take dowry, I will go and file the complaint against you in police station. ಏನು ತಿಳ್ಕೊಂಡಿದ್ದೀರ? ಈ ಊರಲ್ಲಿ ಯಾರು ಕೇಳೋರು ಹೇಳೋರು ಯಾರೂ ಇಲ್ಲ ಅಂತ ತಿಳ್ಕೊಂಡಿದ್ದೀರಾ? I am is there, I am here. ನಾನಿದ್ದೀನಿ, ಕೇಳ್ತೀನಿ. ನ್ಯಾಯ ಅಂದರೆ ನ್ಯಾಯ, ಸೀನಪ್ಪ ನ್ಯಾಯ ಅಷ್ಟೆ. ನಿಮಗೆ ನನ್ನ ಸಪೋರ್ಟ್ ಇದೆ. ಯಾವುದಕ್ಕೆ? ಒಳ್ಳೆ ತಂದಲ್ಲಿ ಬನ್ನಿ, ಮದುವೆ ಮಾಡ್ಕೊಳ್ಳಿ, ಒಳ್ಳೆ ಊಟ ಮಾಡಿ ಹೋಗ್ತಾ ಇರಿ. ನ್ಯಾಯ ನ್ಯಾಯ ಇರ್ಬೇಕು. ಅದನ್ನು ಬಿಟ್ಟು ವರದಕ್ಷಿಣೆ, ವರೋಪಚಾರ, this is not for fair for you, both of you, Mister and Mister. ಹಾಂ, ಹೋಗ್ತಾ ಇರಿ ಈಗ. ಪಾಪ ಊರಿಗೆ ಬಂದು ನೆಂಟ್ರನ್ನ ಜಾಸ್ತಿ ಕಿರಿಕ್ ಮಾಡಬಾರ್ದು ಅಂತ ಕಳಿಸ್ತಾ ಇದ್ದೀನಿ. ಇಲ್ಲ ಅಂದಿದ್ರೆ ಚಮಟ ಎತ್ತಿ ತುಮಟ ಕಲಿಸ್ಬಿಡ್ತಿದ್ದೆ. ಬೇಡ, ಅವ್ರಿಗೆ ಒಳ್ಳೇದಾಗಲಿ. ಸಾರಿ, ನನ್ನಿಂದ ಏನಾದರೂ ತಪ್ಪಾಯಿದ್ರೆ ಸಾರಿ, ಬಟ್ ಡೌರಿ ಮಾತ್ರ ಕೊಡಿಸಲ್ಲ, ನೀವು ತಗೋಬಾರ್ದು ಅಷ್ಟೇ.